ನಮಸ್ತೆ ಸ್ನೇಹಿತರೆ, ಇವತ್ತಿನ ಕ್ಲಾಸಲ್ಲಿ ನಾವು ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಬಹು ಆಯ್ಕೆ ಪ್ರಶ್ನೆ ಉತ್ತರಗಳು ನಾವು ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಸಂಬಂಧಪಟ್ಟಂತಹ ಎರಡು ಸಾವಿರದ ಮಾಡೆಲ್ ಕ್ವಶನ್ ಪೇಪರ್ ನಾವು ಇವತ್ತಿನ ವಿಡಿಯೋ ಡಿಸ್ಕಷನ್ ಮಾಡ್ಕೊಂಡು ಹೋಗೋಣ. ಸೊ ಅದೇ ರೀತಿ ಈ ವಿಡಿಯೋ ಬಂದು ನಮ್ಮ ರಾಜ್ಯದಲ್ಲಿ ನಡೆಯುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಯೂಸ್ಫುಲ್ ಆಗುತ್ತೆ. ಅದೇ ರೀತಿ please subscribe CAD design in Kannada YouTube channel, right? So ಹಾಗಾದರೆ ಮೊದಲನೇ ಪ್ರಶ್ನೆ ಹೀಗಿದೆ ನೋಡಿ ಸ್ನೇಹಿತರೆ, ಸಾಪೇಕ್ಷ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂತೇಳಿ ಕೇಳಿದ್ದಾರೆ, ರೈಟ್? ಸೊ ಸಾಪೇಕ್ಷ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಸೊ ಮೊದಲನೇ ಆಪ್ಷನ್ಸ್ ಬಂದು ಮ್ಯಾಕ್ಸ್ ವೆಲ್ ಅಂತೇಳಿ ಕೊಟ್ಟಿದ್ದಾರೆ, and options B is Newton, Albert Einstein and ಕೊನೆಯದಾಗಿ ಅಬ್ರೇಡ್ ರಸಲ್ ಅಂತೇಳಿ ನಮಗೆ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ನೋಡಿ ಸ್ನೇಹಿತರೆ, ಹಾಗಾದರೆ ಸಾಪೇಕ್ಷ ಸಿದ್ಧಾಂತವನ್ನು ಪ್ರತಿಪಾದಿಸಿರೋದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಲ್ಬರ್ಟ್ ಐನ್ಸ್ಟೀನ್, ಇದು ಸರಿಯಾದಂತಹ ಆಯ್ಕೆಯಾಗುತ್ತೆ. ಸೊ ಹಾಗಾದರೆ ಸೊ ಮೊದಲ ನೆಕ್ಸ್ಟ್ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ನೋಡಿ, ಸಸ್ಯಗಳಿಗೂ ಜೀವವಿದೆ ಎಂಬುದನ್ನು ಗುರುತಿಸಿದ ಭಾರತೀಯ ವಿಜ್ಞಾನಿಯ ಹೆಸರೇನು ಅಂತ ಕೇಳಿದ್ದಾರೆ. ಸಸ್ಯಗಳಿಗೂ ಜೀವವಿದೆ, ರೈಟ್? ಭಾರತೀಯ ವಿಜ್ಞಾನಿಯ ಹೆಸರೇನು ಅಂತ ಕೇಳಿದ್ದಾರೆ. ಸೊ ಹಾಗಾದರೆ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಮೊದಲನೇ ಆಪ್ಷನ್ಸ್ ಬಂದು ಅಬ್ದುಲ್ ಕಲಾಂ ಅಂತೇಳಿ ಕೊಟ್ಟಿದ್ದಾನೆ. Options B is C V Raman ಅಂತೇಳಿ ಕೊಟ್ಟಿದ್ದಾನೆ. Option C Jagadish Chandra Bose and ಕೊನೆಯದಾಗಿ ರಾಮಾನುಜನ್ ಅಂತ ನಾಲ್ಕು ನಾಲ್ಕು ಆಪ್ಷನ್ಸ್ ಅನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಜಗದೀಶ್ ಚಂದ್ರ ಬೋಸ್, ಇದು ಸರಿಯಾದಂತಹ ಆಯ್ಕೆಯಾಗುತ್ತೆ. ನೋಡಿ, ಸಸ್ಯಗಳಿಗೂ ಜೀವವಿದೆ ಎಂಬುದನ್ನು ಹೇಳಿದಂತಹ ಗುರುತಿಸಿದ ಭಾರತೀಯ ವಿಜ್ಞಾನಿಯ ಹೆಸರು, ರೈಟ್? ಸೊ ಅದೇ ರೀತಿ ಮೂರನೇ ಪ್ರಶ್ನೆ, ಹಿಮೋಗ್ಲೋಬಿನ್ನಲ್ಲಿರುವಂತಹ ಲೋಹದ ಅಂಶ ಯಾವುದು ಅಂತೇಳಿ ಕೇಳಿದ್ದಾರೆ. ನೋಡಿ, ಹಿಮೋಗ್ಲೋಬಿನ್ನಲ್ಲಿರುವಂತಹ ಲೋಹದ ಅಂಶ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಸತು, so option C is given ಸತು ಆ್ಯಂಡ್ ಆಪ್ಷನ್ಸ್ ಬಿ ಬಂದು ಕಬ್ಬಿಣ ಆ್ಯಂಡ್ ಆಪ್ಷನ್ ಸಿ ತಾಮ್ರ ಆ್ಯಂಡ್ ಕೊನೆಯದಾಗಿ ಮ್ಯಾಗ್ನೇಸಿಯಂ ಅಂತೇಳಿ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಹಾಗಾದರೆ ನೋಡಿ, ಹಿಮೋಗ್ಲೋಬಿನ್ನಲ್ಲಿರುವಂತಹ ಒಂದು ಲೋಹದ ಅಂಶ ಕಬ್ಬಿಣ, ಇದು ಸರಿಯಾದಂತಹ ಆಯ್ಕೆಯಾಗುತ್ತೆ. ನೋಡಿ ಸ್ನೇಹಿತರೆ, ಹಿಮೋಗ್ಲೋಬಿನ್ನಲ್ಲಿರುವಂತಹ ಲೋಹದ ಅಂಶ, ರೈಟ್? ಸೊ ಅದೇ ರೀತಿ ನಾಲ್ಕನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಆರ್ ಡಿ ಎಕ್ಸ್ ಎಂಬುದು ಏನಂತೇಳಿ ಕೇಳಿದ್ದಾರೆ. ಆರ್ ಡಿ ಎಕ್ಸ್ ಎಂಬುದು ಸೊ ಆಪ್ಷನ್ಸ್ ಔಷಧಿ ಅಂತೇಳಿ ಕೊಟ್ಟಿದ್ದಾರೆ. ಆಪ್ಷನ್ಸ್ ಬಿ ಬಂದು ಸ್ಥಳೀಯವಾಗಿ ತಯಾರಿಸಿದ ಬಾಂಬು ಆ್ಯಂಡ್ ಆಪ್ಷನ್ ಸಿ ರಸಗೊಬ್ಬರದಲ್ಲಿ ಬಳಸುವ ರಾಸಾಯನಿಕ ವಸ್ತು ಅಂತೇಳಿ ಕೊಟ್ಟಿದ್ದಾರೆ. ಆ್ಯಂಡ್ ಕೊನೆಯದಾಗಿ ಸ್ಫೋಟಗೊಳ್ಳುವ ಒಂದು ರಾಸಾಯನಿಕ ವಸ್ತು ಅಂತೇಳಿ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾನೆ. ಸೊ ಹಾಗಾದರೆ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆರ್ ಡಿ ಎಕ್ಸ್ ಎಂಬುದು ಸ್ಥಳೀಯವಾಗಿ ತಯಾರಿಸಿದ ಬಾಂಬು, ಇದು ಸರಿಯಾದಂತಹ ಆಯ್ಕೆಯಾಗುತ್ತೆ ಸ್ನೇಹಿತರೆ. ಸೊ ಅದೇ ರೀತಿ ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ಸೊ ಐದನೇ ಪ್ರಶ್ನೆ ಹೇಗಿದೆ ನೋಡಿ ಸ್ನೇಹಿತರೆ, ಎಂಡೋಸ್ಕೋಪಿ ಸಂಬಂಧಿಸಿರುವುದು ಅಂತೇಳಿ ಕೇಳಿದ್ದಾರೆ. ನೋಡಿ ಸ್ನೇಹಿತರೆ, ಎಂಡೋಸ್ಕೋಪಿ ಯಾವ ಒಂದು ವಿಷಯಕ್ಕೆ ಸಂಬಂಧಪಟ್ಟಿದೆ? ಸೊ ಆರ್ಕಿಟೆಕ್ಚರ್, ಇಂಜಿನಿಯರಿಂಗ್, ಬಣ್ಣ ಬಳಿಯುವಿಕೆ ಆ್ಯಂಡ್ ವೈದ್ಯಕೀಯ ಅಂತೇಳಿ ನಾಲ್ಕು ಒಂದು ವಿಭಾಗಗಳನ್ನು ಕೊಟ್ಟಿದ್ದಾರೆ. ಎಂಡೋಸ್ಕೋಪಿ ನೋಡಿ ಸ್ನೇಹಿತರೆ, ಇದು ವೈದ್ಯಕೀಯ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಉಪಕರಣವಾಗಿದೆ ಎಂಡೋಸ್ಕೋಪಿ, ರೈಟ್? ಸೊ ಅದೇ ರೀತಿ ಆರನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ನೋಡಿ, ಆಮ್ಲ ಮಳೆಗೆ ಕಾರಣ ಯಾವುದು ಅಂತೇಳಿ ಕೇಳಿದ್ದಾರೆ. ನೋಡಿ ಸ್ನೇಹಿತರೆ, ಆಮ್ಲ ಮಳೆಗೆ ಕಾರಣ ಯಾವುದು ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ವಾಹನ ಮಾಲಿನ್ಯ ಅಂತೇಳಿ ಮೊದಲನೇ ಆಪ್ಷನ್ಸ್ ಕೊಟ್ಟಿದ್ದಾನೆ. ಆ್ಯಂಡ್ ಆಪ್ಷನ್ಸ್ ಬಿ ಬಂದು ಜಲ ಮಾಲಿನ್ಯ, ಆಪ್ಷನ್ ಸಿ is ಕೈಗಾರಿಕಾ ಮಾಲಿನ್ಯ ಆ್ಯಂಡ್ ಕೊನೆಯದಾಗಿ ಅಣು ಬಾಂಬು ಅಂತೇಳಿ ನಮಗೆ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ಆಮ್ಲ ಮಳೆಗೆ ಇದಕ್ಕೆ ಕಾರಣವಾಗಿದ್ದು ಕೈಗಾರಿಕಾ ಮಾಲಿನ್ಯ. ನೋಡಿ ಸ್ನೇಹಿತರೆ, ಸರಿಯಾದಂತಹ ಉತ್ತರ ಬಂದು ಕೈಗಾರಿಕಾ ಮಾಲಿನ್ಯ, ಇದು ಸರಿಯಾದಂತಹ ಆಯ್ಕೆಯಾಗುತ್ತೆ. ಅದೇ ರೀತಿ ಏಳನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಮಾನವ ಶರೀರದಲ್ಲಿ ಕೊಲೆಸ್ಟ್ರಾಲ್ ಇರುವುದು ಯಾವ ಭಾಗದಲ್ಲಿ ಅಂತ ಕೇಳಿದ್ದಾರೆ. ನೋಡಿ, ಮಾನವ ಶರೀರದಲ್ಲಿ ಕೊಲೆಸ್ಟ್ರಾಲ್ ಇರುವುದು ಯಾವ ಒಂದು ಭಾಗದಲ್ಲಿ ಅಂತೇಳಿ ಕೇಳಿದ್ದಾರೆ. ಆಪ್ಷನ್ಸ್ ಎ is ರಕ್ತ, ಆಪ್ಷನ್ಸ್ ಬಿ ಶ್ವಾಸಕೋಶ ಆ್ಯಂಡ್ ಆಪ್ಷನ್ ಸಿ is ಹೊಟ್ಟೆ ಆ್ಯಂಡ್ ಕೊನೆಯದಾಗಿ ಹೃದಯ ಅಂತೇಳಿ ನಮಗೆ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ಹಾಗಾದರೆ ಕೊಲೆಸ್ಟ್ರಾಲ್ ಇರುವುದು ರಕ್ತ, ಇದು ಸರಿಯಾದಂತಹ ಉತ್ತರವಾಗುತ್ತೆ. ಮಾನವ ಶರೀರದಲ್ಲಿ ಕೊಲೆಸ್ಟ್ರಾಲ್ ಇರುವುದು ಯಾವ ಭಾಗದಲ್ಲಿ ಕೇಳಿದಾಗ ರಕ್ತ, ಇದು ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಅದೇ ರೀತಿ ಎಂಟನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಕೆಳಗಿನ ಯಾವ ಗಿಡವು ಮುಳ್ಳುಗಳನ್ನು ಹೊಂದಿದೆ? ಕೆಳಗೆ ಕೊಟ್ಟಿರುವಂತಹ ಗಿಡಗಳಲ್ಲಿ ಯಾವುದು ಮುಳ್ಳನ್ನು ಹೊಂದಿದೆ ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ಸೇಬು, ಅರಳಿ ಗಿಡ ಆ್ಯಂಡ್ ಆಪ್ಷನ್ ಸಿ ಬಂದು ನಿಂಬೆ ಗಿಡ ಆ್ಯಂಡ್ ಕೊನೆಯದಾಗಿ ಹಾಗಲಕಾಯಿ ಗಿಡ ಅಂತೇಳಿ ಕೊಟ್ಟಿದ್ದಾನೆ. ಸೊ ಹಾಗಾದಕ್ಕೆ ಸರಿಯಾದಂತಹ ಉತ್ತರ ಬಂದು options D is right answer ಆಗುತ್ತೆ. ಸೊ ರೈಟ್. ಸೊ ಅದೇ ರೀತಿ ಒಂಬತ್ತನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಒಂಬತ್ತನೇ ಪ್ರಶ್ನೆ ಹೀಗಿದೆ, ಸಾಸಿವೆ ಗಿಡದ ಹೂವಿನ ಬಣ್ಣ ಯಾವುದು ಅಂತೇಳಿ ಕೇಳಿದ್ದಾರೆ. ನೋಡಿ, ಸಾಸಿವೆ ಗಿಡದ ಹೂವಿನ ಬಣ್ಣ ಯಾವುದು ಅಂತೇಳಿ ನಾವು ಆಯ್ಕೆ ಮಾಡಬೇಕು. ಆಪ್ಷನ್ಸ್ ನೀಲಿ, ಪಿಂಕ್, ಬಿಳಿ ಆ್ಯಂಡ್ ಹಳದಿ ಅಂತೇಳಿ ಕೊಟ್ಟಿದ್ದಾನೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಹಳದಿ. ಸೊ ಹಳದಿ ಇದು ಸರಿಯಾದಂತಹ ಉತ್ತರವಾಗುತ್ತೆ. ಅದೇ ರೀತಿ ಹತ್ತನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ನೋಡಿ, ಕೆಳಗಿನ ಯಾವುದನ್ನು ನಾವು ಬೀಜಗಳಿಂದ ಬೆಳೆಯಲಾಗುವುದಿಲ್ಲ? ರೈಟ್, ಕೆಳಗೆ ಕೊಟ್ಟಿರುವಂತಹ ಒಂದು ಆಪ್ಷನ್ಸಲ್ಲಿ ಯಾವುದು ಬೀಜಗಳಿಂದ ಬೆಳೆಯುವುದಿಲ್ಲ ಅಂತ ಕೇಳಬೇಕಾದ್ರೆ, so options so option C is given ಬಾಳೆ, options B is papaya, option C ಅರಳೆ ಆ್ಯಂಡ್ ಕೊನೆಯದಾಗಿ ಮರ ಸೇಬು ಅಂತೇಳಿ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾನೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಬಾಳೆ. ಸೊ ಬಾಳೆ ನಾವು ಬೀಜಗಳಿಂದ ಬೆಳೆಯುವುದಿಲ್ಲ. ಸೊ ಅದೇ ರೀತಿ ಕೊನೆಯ ಪ್ರಶ್ನೆ ಹೇಗಿದೆ ನೋಡಿ ಸ್ನೇಹಿತರೆ, ನಿಂಬೆ ಗಿಡದ ಹೂವಿನ ಬಣ್ಣ ಯಾವುದು ಅಂತೇಳಿ ಕೇಳಿದ್ದಾರೆ. ನೋಡಿ, ನಿಂಬೆ ಗಿಡದ ಹೂವಿನ ಬಣ್ಣ ಯಾವುದು? ಆಪ್ಷನ್ಸ್ ಹಸಿರು, ಆಪ್ಷನ್ಸ್ ಬಿ ಬಂದು ಹಳದಿ, ಆಪ್ಷನ್ ಸಿ ಬಿಳಿ ಆ್ಯಂಡ್ ಯಾವುದು ಅಲ್ಲ ಅಂತೇಳಿ ಕೊಟ್ಟಿದ್ದಾನೆ. ಹಾಗಾದರೆ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಬಿಳಿ. ಸೊ ನಿಂಬೆ ಗಿಡದ ಹೂವಿನ ಬಣ್ಣ ಬಿಳಿ, ಇದು ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಇಲ್ಲಿಗೆ ಈ ಒಂದು ಕ್ಲಾಸ್ ಎಂಡ್ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಒಂದು ಮಾಡೆಲ್ ಕ್ವಶನ್ ಪೇಪರ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. So please like, share and subscribe C A D Design in Kannada YouTube channel. Thank you guys.